ವಾಸ್ತುಶಾಸ್ತ್ರದ ಕ್ಲಾಸಸ್ ಆರು ದಿನ ಇರುತ್ತೆ. ತುಂಬ ಕಡಿಮೆ ಮೊತ್ತದಲ್ಲಿ ಕಂಪ್ಲೀಟ್ ನೀವು ವಾಸ್ತು ಅಂದರೆ ಏನು, ಹೇಗೆ ಉಪಯೋಗ ಆಗುತ್ತೆ, ಅದರಿಂದ ಎಷ್ಟೆಲ್ಲ ನಮಗೆ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಆ ಕ್ಲಾಸಸ್ಸಲ್ಲಿ ತಿಳ್ಕೊಬೋದು. ಇವತ್ತಿನ ಕಾರ್ಯಕ್ರಮದಲ್ಲಿ ವಾಸ್ತು ಬಗ್ಗೆ, ವಾಸ್ತು ವಿಚಾರದ ಬಗ್ಗೆ ಮಾತಾಡುತ್ತೆ ಗುರುಜಿ.
Jyotishya ಶಾಸ್ತ್ರದಲ್ಲಿ ಮೂವತ್ತೆರಡು ದಿಕ್ಕುಗಳು ಇರ್ತಕ್ಕಂಥದ್ದು. ಮೂವತ್ತೆರಡು ದಿಕ್ಕುಗಳು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನಿಮಗೆ ಕಾಣುತ್ತೆ. ಒಂದೊಂದರಲ್ಲೂ ಎರಡೆರಡು, ಈ ನಾರ್ತಲ್ಲಿ ಎರಡು ದಿಕ್ಕಿದೆ, ಹಾಗೆ ಇದರಲ್ಲಿ ನಾರ್ತ್ ಆಫ್ ನಾರ್ತ್ ಈಸ್ಟು ಮತ್ತು ಎರಡರಲ್ಲೂ ಎರಡು ದಿಕ್ಕಿರುತ್ತೆ. ಇಲ್ಲಿ ಎರಡು ದಿಕ್ಕು, ಇಲ್ಲಿ ಎರಡು, ಇಲ್ಲಿ ಎರಡು, ಇಲ್ಲಿ ಎರಡು, ಈ ಕಡೆ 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 ಎರಡು, ಎರಡು ದಿಕ್ಕು, ಎರಡು ಎರಡು ಭಾಗ ಮಾಡಿರ್ತಕ್ಕಂಥ ಎರಡು ಎರಡು, ಒಟ್ಟು ಇಲ್ಲಿ ಹದಿನಾರು ಇಂಟು ಎರಡು ಮೂವತ್ತೆರಡು ದಿಕ್ಕುಗಳು ಇರ್ತಕ್ಕಂಥದ್ದು.
ಹ್ಮ್
ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಗ್ರೀನ್ ಏರಿಯಾ ಅಂತ ತಗೊಳ್ತೀವಿ. ಈ ಗ್ರೀನ್ ಏರಿಯಾದಲ್ಲಿ ನಮಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರಗಳು ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಈ ಭಾಗದಲ್ಲಿ ಬರುತ್ತೆ, ಮತ್ತು ಈ ಭಾಗದಲ್ಲಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಈ ಭಾಗಗಳು ಪವರ್ಫುಲ್ ಆಗಿದ್ದರೆ ಮಾತ್ರನೇ ನಿಮಗೆ ಅಭಿವೃದ್ಧಿ. ಸುಮ್ಮನೆ ಮನೆ ಕಟ್ಟಿದ್ವಿ, ಇಲ್ಲಿ ನೋಡ್ತಾ ಇರ್ತಕ್ಕಂಥವ್ರೆಲ್ಲ ನೋಡಿದ್ದೀವಿ, ಸುಮ್ಮನೆ ಮನೆ ಕಟ್ಟಿದ್ವಿ, ನಮ್ಮದು ವಾಸ್ತು ಪ್ರಕಾರ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಕ್ಕಂಥ ವಿಚಾರಗಳೆಲ್ಲ ತಪ್ಪು. ಮೂವತ್ತೆರಡು ದೇವತೆಗಳು ಕೂತಿರ್ತಕ್ಕಂಥದ್ದು. ದೇವತೆಗಳಂತಂದರೆ ಎಲ್ಲ ಒಳ್ಳೆಯವರೇ ಅಲ್ಲ, ಅಲ್ಲಿ ಅಲ್ಲಿ ಕ್ಷುದ್ರ ದೇವತೆಗಳು ಇದ್ದಾರೆ, ಅಶ್ವಿನಿ ದೇವತೆಗಳು ಇದ್ದಾರೆ, ಅಸ್ತು ದೇವತೆಗಳು ಇದ್ದಾರೆ, ರಾಕ್ಷಸ ದೇವತೆಗಳು ಇದ್ದಾರೆ. ಇದು ಮೂವತ್ತೆರಡು. ಮೂವತ್ತೆರಡರ ಜೊತೆ ಒಳಗಡೆ ಇರ್ತಕ್ಕಂಥ ಒಂದಷ್ಟು ದೇವತೆಗಳು ನಮಗೆ ಕಣ್ಣಿಗೆ ಕಾಣಿಸಲ್ಲ. ಒಟ್ಟು ನಲವತ್ತೈದು ದೇವತೆಗಳು ಬರ್ತಾರೆ. ಹದಿಮೂರು ದೇವತೆಗಳು ನಮಗೆ ವಸುದೇವತೆಗಳು ಅಂತ ಕರೀತಾರೆ. ಹದಿಮೂರು ದೇವತೆಗಳು ಒಳಗಡೆ ಇರ್ತಕ್ಕಂಥದ್ದು, ಅದು ಫಿಕ್ಸೆಡ್, ಅದು ಚೇಂಜ್ ಆಗಲ್ಲ. ಅದು ಭೂಮಿ ತತ್ವದ ದೇವತೆಗಳು ಅಂತ ಕರಿತೀವಿ. ಭೂಮಿ ತತ್ವದ ದೇವತೆಗಳು ಅದು ಕಾಲ, ದೇಶ, ವರ್ತಮಾನ ಅಂತ ನಾವು ಹೇಳ್ತೀವಿ. ಆ ದೇಶದ ಪ್ರಮುಖ ಹದಿಮೂರು ದೇವತೆಗಳು ಇರ್ತಕ್ಕಂಥದ್ದು. ಮೂವತ್ತೆರಡು ನಮ್ಮದು, ನಾವು ಇರ್ತಕ್ಕಂಥ ಸ್ಥಾನ.
ಹ್ಮ್.
ಸೊ ಹಾಗೆ ಹದಿಮೂರು ಕ್ಷೇತ್ರ ದೇವತೆಗಳು ಅಂತ ಕರಿತೀವಿ. ಇಲ್ಲಿ ಈ ಏರಿಯಾ ನಾವು ಇಲ್ಲಿ ಮಾರ್ಕ್ ಮಾಡಿರ್ತೀವಿ. ಈ ಏರಿಯಾ ರೆಡ್ ಕಲರ್ ಕಾಂಬಿನೇಷನ್ ಬರ್ತಕ್ಕಂಥದ್ದು, ಈ ಏರಿಯಾ ಗ್ರೀ ಕಾ ಗ್ರೀನ್ ಕಾಂಬಿನೇಷನ್ನು, ಈ ಏರಿಯಾ ಬ್ಲೂ ಕಾಂಬಿನೇಷನ್ನು, ಈ ಏರಿಯಾ ಗ್ರೇ ಕಾಂಬಿನೇಷನ್ನು, ಇನ್ನು ಮಿಕ್ಕ ಏರಿಯಾ ಯೆಲ್ಲೋ ಕಾಂಬಿನೇಷನ್ ಬರ್ತಕ್ಕಂಥದ್ದು. ಆಯಾ ಝೋನಲ್ಲಿ ಏನೇನು ಬರಬೇಕು ಅವೆಲ್ಲ ಭಾಳ ಇಂಪಾರ್ಟೆಂಟ್. ಈ ಮೂವತ್ತೆರಡು ಝೋನಲ್ಲಿ ಅತ್ಯಂತ ಡೇಂಜರ್ ಝೋನ್ಗಳಿವೆಲ್ಲ. ಈ ಝೋನ್ಗಳಲ್ಲೇ ದುರ್ಮರಣಗಳಾಗೋದು, ಹಣಕಾಸು ನಮಗೆ ವ್ಯಯ ಆಗೋದು, ಏನು ಬರಬೇಕು ಏನು ಬರಬಾರ್ದು ನಮ್ಮ ಕ್ಲಾಸಲ್ಲಿ ಆರು ದಿವಸದ ಕ್ಲಾಸಲ್ಲಿ ಸೋಮವಾರದಿಂದ ಹೇಳ್ಕೊಡ್ತೀವಿ.